ಮರ್ಡರಾದಂತಹ ಕನುಮ ಸಂತೋಷ್ ಕುಮಾರ್ ಪ್ರಕರಣದಲ್ಲಿ ಕೆಲವು ಆರೋಪಿಗಳನ್ನ ಸೆಕ್ಯೂರ್ ಮಾಡಿದ್ವಿ.
ಸಾಕಾ
ಅದರಲ್ಲಿ ಒಬ್ಬ ಆರೋಪಿಯನ್ನ ನಾವು ಪಂಚನಾಮ ಮಾಡ್ಕೊಂಡು ಬರಲಿಕ್ಕೆ ಅಂತ ಹೇಳಿ ಆವರಗೆರೆ ಹತ್ರ ಕರ್ಕೊಂಡು ಹೋದಾಗ ಅವರು ಪಂಚನಾಮ ಮುಗಿದಾಗ ಪೊಲೀಸರಿಂದ ತಪ್ಪಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೆ.
ಸಾಕಾ?
ಆ ಸಮಯದಲ್ಲಿ ಪೊಲೀಸರಿಗೆ ಅಟ್ಯಾಕ್ ಕೂಡ ಮಾಡಿದ್ದಾರೆ. ಹಾಗಾಗಿ ಗಾಳಿಯಲ್ಲಿ ಗುಂಡು ಆಡಿಸಿದಾಗಲೂ ಕೂಡ ಕೇಳಿರೋದಿಲ್ಲ.
ಹಾಂ,
ಫೈನಲಿ ನಮ್ಮ ಡಿ ಎಸ್ ಪಿ ಸಿಟಿ ಅವರು ಕೂಡ ಅವ್ರ ಮೇಲೆ ಕಾಲಿಗೆ ಫೈರಿಂಗ್ ಮಾಡ್ತಾರೆ.
ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ?
ಎಷ್ಟು ಜನ ಇದು ಮಾಡಿದ್ರು ಅಲ್ಲಿ ಅಸಲ್ಟ್ ಮಾಡಿದ್ರಂತ?
ಈಗ ಹತ್ತು ಜನಕ್ಕೆ ಸೆಕ್ಯೂರ್ ಮಾಡಿದ್ದಾರೆ.
ಅಸಲ್ಟ್ ಮಾಡಿದ ಎಷ್ಟು ಜನ ಮೇಡಮ್ ಆರೋಪಿಗಳು?
ಒಬ್ಬ ಒಬ್ಬ ಅವರು ಫೋನನ್ನು ಬಿಸಾಕಿದ್ದೀವಿ ಅಲ್ಲಿ ಅಂತ ಹೇಳಿದ್ರಿಂದ ನಮಗೆ ಆ ಫೋನು ಫರ್ದರ್ ಬೇರೆದು ಎಲ್ಲ ಇಂಟ್ರಾಗೇಷನ್ ಮಾಡಲಿಕ್ಕೆ ಬೇಕಾಗಿತ್ತು. ಸದ್ಯಕ್ಕೆ ನನಗೆ ಬೇಕಾಗಿದ್ದು ಅದೇ ಮೇನ್ ಆಗಿರೋದ್ರಿಂದ ಪಂಚನಾಮ ಮಾಡಲಿಕ್ಕೆ ಅಂತ ಹೇಳಿ ಕರ್ಕೊಂಡು ಹೋಗಿರ್ತಾರೆ.
ಸಾಕಾ?
ಆ ಕ್ಷಣದಲ್ಲಿ ಈ ಘಟನೆ ನಡೆದಿದೆ.
ಅಂದ್ರೆ ಆತ ಸಂತೋಷ್ ಒಬ್ಬರನ್ನೇ ಕರ್ಕೊಂಡು ಹೋಗಿದ್ದ ಅಥವಾ?
ಹೌದು, ಅವರೇ ಫೋನನ್ನು ಅವ್ರದ್ದು ಅಲ್ಲಿ ಹಾಕಿದ್ರು. ಅವರಿಗೆ ಮಾಹಿತಿ ಎಲ್ಲ ಈ ಹೆಚ್ಚು ಇರೋದ್ರಿಂದ ಈ ಸಂಬಂಧ ಅವ್ರಿಗೆ ಇದು ಮಾಡಿದ್ರು.
ಎಷ್ಟು ಜನಕ್ಕೆ
ಇಬ್ರಿಗೆ ಇಬ್ರಿಗೆ ಇಬ್ರು ಒಬ್ರು ನಮ್ಮ ಡಿವೈಎಸ್ ಪಿ ಸಿಟಿ ಅವ್ರಿಗೆ ತೋಳಿಗೆ ಆಗಿದೆ ಮತ್ತು ಈ ಕೈ ಹತ್ರ ಆಗಿದೆ. ಇನ್ನೊಬ್ರು ನಮ್ಮ ಸಿ ಪಿ ಸಿ ಭೋಜಪ್ಪ ಅವ್ರಿಗೆ ಆಗಿದೆ.
ಯಾವ ಸ್ಟೇಷನ್ ಮೇಡಮ್ ಅವ್ರು?
ವಿದ್ಯಾನಗರ ಪೊಲೀಸ್ ಠಾಣೆ.
ಆರೋಪಿ ಆರೋಪಿ ಸಂತೋಷ್.
ಆರೋಪಿ ಹೆಸರು ಚಾವಳಿ ಸಂತೋಷ್ ಸಂತೋಷ್ ಕುಮಾರ್.
ಮೇಡಮ್, ಇನ್ನೂ ಎಷ್ಟು ಆರೋಪಿಗಳಿದ್ದಾರೆ? ಇನ್ನೂ ಏನೇನು ಕೇಸು, ಏನು ಮೋಟಿವ್ ಮೇಡಮ್ ಪೊಲೀಸ್?
ಅದು ಎಲ್ಲ ನಾನು ಇವಾಗ ತಾನೇ ಇನ್ವೆಸ್ಟಿಗೇಷನನ್ನು ಮಾಡ್ತಾ
ಸ್ವಲ್ಪ ಯಾಕೆ ಗುರು ಪ್ರೆಷರ್ ಹಾಕ್ಬೇಡ.
ಸ್ವಲ್ಪ ಹ್ಞೂ
ಇದ್ದೇವೆ. ಈಗ ನಾನು ನಿಮಗೆ ಸೆಕ್ಯೂರ್ ಮಾಡಿರೋದ್ರ ಬಗ್ಗೆ ಈಗಲೇ ಹೇಳಿದ್ದೇನೆ. ಶೀಘ್ರದಲ್ಲೇ ಒಂದು ಪ್ರೆಸ್ ನೋಟ್ ಕೂಡ ಕೊಡ್ತೇವೆ. ಡೀಟೇಲ್ ಪ್ರೆಸ್ ನೋಟ್ ನಾನು ಅವರಿಗೆ ಎಲ್ಲ ಇಂಟ್ರಾಗೇಷನ್ ಸಂಪೂರ್ಣವಾಗಿ ಮುಗಿದ ನಂತರ ಒನ್ ಆರ್ ಟೂ ಡೇಸಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತೇನೆ.
ಇನ್ನೂ ಆರೋಪಿಗಳು ಯಾರಾದರೂ ಬಾಕಿ ಇದ್ದಾರೆ ಅರೆಸ್ಟ್ ಆಗೋದು?
ಅದು ಇನ್ನು ನನ್ನ ತನಿಖೆಯ ಮೇಲೆ ಡಿಪೆಂಡ್ ಆಗಿರ್ತದೆ. ನಾವು ತನಿಖೆ ಮಾಡಿ ಅವ್ರದ್ದು ಯಾವ ರೀತಿಯಾದಂತಹ ತನಿಖೆಯಿಂದ ಹೊರ ಬರ್ತದೆ ಅದ್ರ ಮೂಲಕ ನಾವು ಮುಂದಿನ ಆರೋಪಿಗಳು ಯಾರು, ಯಾರನ್ನ ಅರೆಸ್ಟ್ ಮಾಡಬೇಕು ಅನ್ನೋದು ನಿರ್ಧಾರ ಮಾಡಿ.
ಯಾರು ನಾನಾ ಯಾರು?
ಹ್ಮ್, ಇದು ಭಾರಿ ಹಾರಿಬಲ್ ಆಗಿ ಮರ್ಡರ್ ಮಾಡಿದ ಈ ಥರ ಮಾಡ್ಕೊಟ್ಟಿದ್ದಾರೆ.
ಹ್ಮ್
ಹಾರಿಬಲ್ ಆಗಿ ಮರ್ಡರ್ ಆಗಿದೆ. ದಾವಣಗೆರೆ ಜನರು ಕೂಡ ಇದನ್ನು ಇದು ಬರ್ತಾರೆ.
ಇದ್ರ ಸಂಬಂಧನೇ ಈಗಾಗಲೇ ತನಿಖೆ ನಾಲ್ಕು ತನಿಖಾ ತಂಡವನ್ನ ಕೂಡ ಮಾಡಿದ್ದೇವೆ. ಡಿವೈಎಸ್ಪಿ ಸಿಟಿ ಅವರೇ ಖುದ್ದಾಗಿ ನಾವು ತನಿಖೆಯನ್ನ ಮಾಡ್ತಾ ಇದ್ದಾರೆ. ನಾನೇ ಖುದ್ದಾಗಿ ಸ್ಪಾಟಿಗೆ ಹೋಗಿ ಎಲ್ಲ ಡೈರೆಕ್ಷನ್ಸ್ ಕೊಟ್ಟು ಸೂಪರ್ವಿಷನ್ ಕೂಡ ಮಾಡ್ತಾ ಇದ್ದೇವೆ. ಇದರಲ್ಲಿ ತುಂಬಾ ಆಳವಾಗಿ ತನಿಖೆ ಮಾಡಿ ಎಷ್ಟು ಜನ ಆರೋಪಿಗಳಿದ್ದಾರೆ ಅಷ್ಟು ಜನಕ್ಕೆ ಕೂಡ ನಾವು ತನಿಖೆ ಮೂಲಕ ಹೊರತರಲಿಕ್ಕೆ ಸಾಧ್ಯ.
ಮೇಡಮ್, ಅವರು ಲ್ಯಾಬ್ ಲ್ಯಾಬ್ ಗ್ರ್ಯಾಬಿಂಗ್ ಗ್ರಾಬಿಂಗ್ ಮೇಲೆ ಸ್ವಲ್ಪ ಆಕ್ಟಿವ್ ಇದ್ರು ಅಂತಂದೇಳಿ ಕಂಪ್ಲೇಂಟ್ಸ್ ಇದೆ.
ಪರ್ಶು, ಕೈ ತೆಗಿಯೋ.
ಚಂದ್ರಣ್ಣ.
ಅದೇ ಅದೆಲ್ಲವನ್ನು ಈಗ ನಾನು ತನಿಖೆ
ಏನಾದ್ರು ಪಬ್ಲಿಕ್ಸ್
ಪರ್ಶು, ಕೈ ತೆಗಿಯೋ.
ಮಾಡಿಬಿಟ್ಟು ನಾನು ನಿಮ್ಗೆ ಈಗಾಗಲೇ ಹೇಳಿ
ಪಬ್ಲಿಕ್ಸ್ ಯಾರಿಗಾದ್ರೂ ಕಂಪ್ಲೇಂಟ್ಸ್ ಕೊಡೋಕ್ಕೆ ಏನಾದ್ರು?
ಹ್ಮ್ ಅಲ್ಲ, ಯಾರಿಗೆ ಅವ್ರಿಗೆ ಯಾವುದೇ ರೀತಿಯಾದ ಕಂಪ್ಲೇಂಟ್ಸ್ ಇದ್ರೆ ದಯವಿಟ್ಟು ಪಬ್ಲಿಕ್ ಸಾರ್ವಜನಿಕರು ಯಾವಾಗ ಕೂಡ ಬಂದು ನಮ್ಮ ಠಾಣೆಗೆ ಆಗಿರಬಹುದು ಅಥವಾ ನನ್ನ ಹತ್ರ ಬಂದು ಕೂಡ ಕಂಪ್ಲೇಂಟನ್ನು ಕೊಡ್ಬೋದಾಗಿರ್ತದೆ. ನಾವು ಯಾವಾಗಲೂ ಕೂಡ ಎಲ್ಲರ ರಕ್ಷಣೆಗೆ ಕೂಡ ಇದ್ದೇವೆ. ಇದರಲ್ಲಿ ಏನು ಮೋಟಿವ್ ಇದೆ, ಏನಿದೆ ಅಂತ ಹೇಳಿ ಇನ್ನೂ ನಾವು ಈಗ ಜಸ್ಟ್ ಪ್ರಿಲಿಮಿನರಿ ಎನ್ಕ್ವೈರಿ ಸ್ಟೇಜಲ್ಲಿ ಇರೋದ್ರಿಂದ ಪ್ರಾಥಮಿಕ ತನಿಖೆ ಇನ್ನೂ ನಡಿಬೇಕಾಗಿದೆ. ಹಾಗಾಗಿ ಅದೆಲ್ಲ ನಡೀತ ನಂತರ ನಾನು ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ಒದಗಿಸ್ತೇನೆ.
ಕಾನೂನಿನ ಭಯ ಇಲ್ಲ ಏನೋ ಮೇಡಮ್ ಅಂತ ಅನ್ನೋ ಥರ.
ಆ ಥರ ಇಲ್ಲ, ಏನಕ್ಕೆ ಆಗಿದೆ ಅಂತ ನಾವು ನೋಡಬೇಕಲ್ಲ, ಅದನ್ನು ನೋಡಿಬಿಟ್ಟೇ ಇದಕ್ಕೆ ಮಾಡಬೇಕಾಗ್ತದೆ. ಮುಂದಿನ ತನಿಖೆ ಅದನ್ನು ಮಾಡಬೇಕಾ ಫರ್ದರ್ ಆಕ್ಷನ್.
ದಾವಣಗೆರೆಗೆ ದಾವಣಗೆರೆ ರೌಡಿ ಶೀಟರ್ಸಿಗೆ ಏನು ಹೇಳಕ್ಕೆ ಬಯಸ್ತೀರಿ ಮೇಡಮ್ ಈ ಥರ ಆಕ್ಟಿವಿಟಿ?
ಅಲ್ಲ, ಯಾರು ಕಾನೂನನ್ನ ಕೈಗೆತ್ಕೊಂಡ್ರೆ ಅವ್ರಿಗೆ ಕಾನೂನಿನ ಅಡಿಯಲ್ಲಿ ಯಾವ ರೀತಿ ಕ್ರಮ ಕೈಗೊಳ್ಬೇಕು ಅದನ್ನ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನ ಕೈಗೊಳ್ತೇವೆ.
Okay madam, thank you.
ಯಾರು ಈ ರೀತಿ ಮಾಡೋಕ್ಕೆ ಹೋಗಬಾರ್ದು, ಹೋದ್ರೆ ಅದು ನೆಕ್ಸ್ಟ್ ಏನು ಕಾನೂನು ರೀತಿ ಆಗಬೇಕು ಆಗ್ತದೆ.
Okay madam, thank you.
Thank you.